ಹೊರಗಿನ ಸಮುದಾಯಕ್ಕೆ ಹೇಳೋದು ಏನು ಅಂತ ಅಂದ್ರೆ, ನಿಮ್ಮ ಹಾಗೆ ನಾವು ಮನುಷ್ಯರು, ನಮ್ಮದು ಒಂದು ಯೂನಿಟಿ ಇದೆ, ನಮ್ಮದು ಒಂದು ಸಮುದಾಯ ಇದೆ, ಎಲ್ಲಾ ಸಮುದಾಯ, ದಲಿತ ಸಮುದಾಯ ಇದೆ, ಆದಿವಾಸಿ ಸಮುದಾಯ ಇದೆ, ಹಾಗೇನೆ LGBTQ ಅನ್ನೋದು ಕೂಡ ಒಂದು ಸಮುದಾಯ. ಆ ಸಮುದಾಯ ಬಂದು ತನ್ನ ಹಕ್ಕಿಗಾಗಿ ಹೋರಾಟಗಳನ್ನ ಮಾಡ್ತಾ ಇದೆ, ಮಾಡುತ್ತೆ ಕೂಡ.
55 ವರ್ಷಗಳ ಹಿಂದೆ, ಅಂದರೆ ಜೂನ್ 28 1969ನೇ ಇಸ್ವಿನಲ್ಲಿ ನ್ಯೂಯಾರ್ಕ್ನಲ್ಲಿ ಜೆಂಡರ್ ಅಂಡ್ ಸೆಕ್ಷುವಲ್ ಮೈನಾರಿಟೀಸ್ಗಳ ವಿರುದ್ಧ ಏನು ಪೊಲೀಸ್ ದೌರ್ಜನ್ಯ ಆಗ್ತಾ ಇತ್ತು, ಅದರ ವಿರುದ್ಧ ಸಮುದಾಯದವರು ಎದ್ದು ನಿಂತರು. ಸೊ ಆ ಕಾರಣ ಪ್ರಪಂಚಾದ್ಯಂತ ಜೂನ್ 28ನೇ ತಾರೀಕು ಒಂದು ರೈನ್ಬೋ ಫೆಸ್ಟಿವಲ್ ಅಂತ ನಾವು ಮಾಡ್ತೀವಿ.
ರೈನ್ಬೋ ಹಬ್ಬ ತುಂಬ ಖುಷಿ ಕೊಡ್ತದೆ. ಕಳೆದ ಸಾಕಷ್ಟು ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೇವೆ. ಒಬ್ಬ ವಕೀಲನಾಗಿ ಕಳೆದ 25 ವರ್ಷಗಳಲ್ಲಿ ನಾನು ಈ ಸಮುದಾಯ ಜೊತೆಗೆ ಕೆಲಸ ಮಾಡಿದಂಥವನು. ತುಂಬ ಕಷ್ಟದ ದಿನಗಳು, ತುಂಬಾ ತುಂಬಾ ದೌರ್ಜನ್ಯ ಇದ್ದಂಥ ದಿನಗಳು. ಅಲ್ಲಿಂದ ಇಲ್ಲಿಯ ತನಕ ತುಂಬ ಅದ್ಭುತ ಪ್ರಯಾಣ. ಈ ರೈನ್ಬೋ ಹಬ್ಬ ಒಂದು ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳುವಂಥ, ನಮ್ಮನ್ನು ನಾವು ನೋಡಿಕೊಳ್ಳುವಂಥ, ಸಮಸ್ಯೆಗಳನ್ನು ಬಗ್ಗೆ ನಾವು ಚರ್ಚಿಸುವಂತಹ ಮತ್ತು ಹಾಗೂ ನಮ್ಮ ನಮ್ಮ ಅನುಭವಗಳನ್ನು ಹಂಚಿಕೊಳ್ಳುವಂಥ ಒಂದು ಅವಕಾಶ. ಜೊತೆಗೆ ನಮ್ಮ ಟ್ಯಾಲೆಂಟ್, ನಮ್ಮ ಸಮುದಾಯಗಳಲ್ಲಿ ಏನಿದಾವೆ ಅವರಂಥ ಟ್ಯಾಲೆಂಟ್ ಬಗ್ಗೆನೂ ಮಾತಾಡಲಾಗ್ತದೆ, ಚರ್ಚೆ ಮಾಡಲಾಗ್ತದೆ. ಅದು ಅದ್ಭುತವಾದ ಕಾರ್ಯಕ್ರಮ ಒಂದು. ಆಮೇಲೆ ಒಂದು ಚಳುವಳಿಯಾಗಿ, ಒಂದು ಮಾನವ ಹಕ್ಕುಗಳ ಒಂದು ಕಾರ್ಯಕ್ರಮವಾಗಿ ಈ ನಮ್ಮ ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ಯಾವ ರೀತಿ ನೋಡಬೇಕು ಅನ್ನುವಂಥದ್ದು ಕೂಡ ಒಂದು ಮುಖ್ಯವಾದಂಥ ವಿಷಯ ಆಗ್ತದೆ. ಇನ್ಫ್ಯಾಕ್ಟ್ ಇವೆಲ್ಲವೂ ಕೂಡ ಚರ್ಚೆ ಮಾಡಿ ಮತ್ತು ಮುಂದಿನ ಹಾದಿ ಯಾವುದೊಂದು ಬಗ್ಗೆ ಕೂಡ ಚರ್ಚೆ ಮಾಡಲಾಗ್ತದೆ. ಸಮುದಾಯ ಒಂದೇ ಅಲ್ಲದೆ ಸಮುದಾಯದ ಜೊತೆಗೆ ನಿಂತಿರುವಂತಹ ಸಾಕಷ್ಟು ಜನ, ರಾಜಕಾರಣಿಗಳಾಗಿರ್ಬೋದು, ಮಾನವ ಹಕ್ಕುಗಳ ಸಂಘಟನೆಗಳಾಗಿರ್ಬೋದು, ಮಾನವ ಹಕ್ಕುಗಳ ವಕೀಲರಾಗಿರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ನಾವಿದ್ದೀವಿ ಅನ್ನುವಂಥದ್ದು ಕೂಡ ಒಂದು ಸಾಲಿಡ್ಯಾರಿಟಿ ಜೊತೆಗೆ ಆ ಒಂದು ಸೌಹಾರ್ದದ ಬಗ್ಗೆ ಕೂಡ ಒಂದು ಅದನ್ನು ಕೂಡ ಒಂದು ಸಂಭ್ರಮಿಸುವ ಒಂದು ದಿನವಾಗಿ ನಾವು ಇದನ್ನ ನೋಡ್ತೀವಿ. ಹಾಗಾಗಿ ಪ್ರೈಡ್ ಹಬ್ಬ ಮತ್ತು ರೈನ್ಬೋ ಹಬ್ಬ ಇದು ವಿಶ್ವದಾದ್ಯಂತ ಇರುವಂತಹ ಒಂದು ಕಾರ್ಯಕ್ರಮ ಆಗಿದೆ. ತುಂಬ ಮುಖ್ಯವಾಗಿ ಕಾನೂನು ಬದಲಾವಣೆ ಆಗ್ತಾ ಇದೆ ಈ ಸಮುದಾಯದ ಪರವಾಗಿ ಅಂತ ಒಂದಾದರೆ, ಅದು ಸಮಾಜದಲ್ಲಿ ಬದಲಾವಣೆ ಇನ್ನೂ ತುಂಬ ದೂರ ಇದೆ. ಸಮಾಜದಲ್ಲಿ ಆಗಬೇಕಂತ ಬದಲಾವಣೆ ತುಂಬ ನಿಧಾನವಾಗಿ ಗತಿಯಲ್ಲಿ ನಡೀತಾ ಇದೆ ಅನ್ನೋಂಥದ್ದು ಒಂದು ಚರ್ಚೆ ಆಯಿತು. ಅದಕ್ಕೇನು ಮಾಡಬೇಕು, ಯಾವ ರೀತಿ ನಾವು ಸಮುದಾಯ ಕೂಡ ತನ್ನ ತಾನು ಹೇಗೆ ಒಂದು ಮೈನ್ ಸ್ಟ್ರೀಮ್ ಜೊತೆಗೆ ತೊಡಗಿಸ್ಕೊಳ್ಬೇಕು ಅನ್ನುವಂಥದ್ದು ಒಂದು ಚರ್ಚೆ ಇವತ್ತು ತುಂಬ ಮುಖ್ಯವಾಗಿ ನಡೀತು. ಯಾಕಂದರೆ ಅದು ಆಗದ ಹೊರತು ನಾವು ಇನ್ಕ್ಲೂಷನ್ ಅನ್ನೋ ಪ್ರಶ್ನೆ ಕಷ್ಟ ಆಗ್ತದೆ. ಸೊ ಎಲ್ಲಿ ತನಕ ನಾವು ಸಮುದಾಯ ಮೈನ್ ಸ್ಟ್ರೀಮ್ ಚಳುವಳಿಗಳ ಒಂದೇ ಮೈನ್ ಸ್ಟ್ರೀಮ್ ಜನಜೀವನದೊಂದಿಗೆ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಿಲ್ಲ, ಅವರ ಸಮಸ್ಯೆಗಳಿಗೂ ತಾವು ಸ್ಪಂದಿಸುವುದಿಲ್ಲ, ಸೊ ಆವಾಗ ಕಷ್ಟ ಆಗ್ತದೆ. ಇದನ್ನು ನಾವು ಕಳೆದ 25 ವರ್ಷ ನಡೆಸ್ಕೊಂಡು ಬಂದಿರೋದ್ರಿಂದ ಈ ಒಂದು ಬದಲಾವಣೆ ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಅದನ್ನ ಇನ್ನಷ್ಟು ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗಬೇಕಾದ ಜವಾಬ್ದಾರಿ ಇದೆ ಅಂತ ಹೇಳಿ ನಾವಿವತ್ತು ಅದನ್ನು ಚರ್ಚೆ ಮಾಡಿದ್ವಿ.
ಪ್ರತಿ ವರ್ಷದಂತೆ ಈ ವರ್ಷನೂ ರೈನ್ಬೋ ಹಬ್ಬ ಮಾಡ್ತಾ ಇರೋದ್ರಂತೂ ಖುಷಿ ಆಗ್ತಾ ಇದೆ. ಅದು ನಂದು ಇದು ಫಸ್ಟ್ನೇ ರೈನ್ಬೋ ಹಬ್ಬ. ಪ್ರೈಡ್ಗಳಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ಬಟ್ ಇದರಲ್ಲಿ ಬಂದ್ಬಿಟ್ಟು ತುಂಬ ಮುಖ್ಯವಾಗಿ ನಮ್ಮ ಸಮುದಾಯದವರಿಗೆ ಎಷ್ಟೋ ವಿಷಯಗಳ ಬಗ್ಗೆ ಗೊತ್ತಿಲ್ಲ. ಸರ್ಕಾರಿಗಳಿಂದ ಬರುವಂಥ ವಿಷಯಗಳಾಗಿರ್ಬೋದು, ಅದ್ರ ಬಗ್ಗೆ ಗೊತ್ತಿಲ್ಲ. ಆಮೇಲೆ ಲೀಗಲಿ ಹೇಗೆ ಮೂವ್ ಮಾಡ್ಬೋದು, ನಮ್ಮ ಮೇಲೆ ಯಾವುದಾದ್ರೂ ದಬ್ಬಾಳಿಕೆಗಳಾದಾಗ ಹೇಗೆ ಮೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಫಸ್ಟ್ ಸೆಷನ್ ಬಂದ್ಬಿಟ್ಟು ಅದ್ರ ಬಗ್ಗೆ ಮಾತಾಡಿದ್ದು, ಮೀನ್ಸ್ ಎಕ್ಸ್ಪರ್ಟಿ ಲಾಯರ್ಸ್ಗಳು ಆಗಿರ್ಬೋದು, ಅವ್ರು ಮಾತಾಡೋದ್ರಿಂದ ನಮಗೆ ತಿಳಿದು ಬಂದಿದ್ದೇನು ಅಂತಂದರೆ, ನಮಗೂ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇವೆ, ಅದನ್ನು ನಾವು ಪಡ್ಕೊಳ್ಳೋಕ್ಕೆ ಮುಂದೆ ಬರ್ತಾ ಇಲ್ಲ. ಬಟ್ ಇವತ್ತಿನ ವಿಷಯದಲ್ಲಿ ನಮಗೆ ಅದು ತಿಳಿತು, ಯಾವ ವಿಷಯಗಳನ್ನ ನಾವು ಪಡ್ಕೊಳ್ಬೋದು, 1% ರಿಸರ್ವೇಷನ್ ಆಗಿರ್ಬೋದು, ನಮ್ಮ ಮೇಲೆ ದಬ್ಬಾಳಿಕೆಗಳಾದಾಗ ನಾವು ಹೇಗೆ ಅದರ ಕ್ರಮಗಳನ್ನ ಕೈಗೊಳ್ಬೋದು ಇದ್ರ ಬಗ್ಗೆ. ಆ್ಯಂಡ್ ಹೊರಗಿನ ಸಮುದಾಯಕ್ಕೆ ಹೇಳೋದು ಏನು ಅಂತ ಅಂದರೆ, ನಿಮ್ಮ ಹಾಗೆ ನಾವು ಮನುಷ್ಯರು, ನಮ್ಮದು ಒಂದು ಯೂನಿಟಿ ಇದೆ, ನಮ್ಮದು ಒಂದು ಸಮುದಾಯ ಇದೆ, ಎಲ್ಲ ಸಮುದಾಯ, ದಲಿತ ಸಮುದಾಯ ಇದೆ, ಆದಿವಾಸಿ ಸಮುದಾಯ ಇದೆ, ಹಾಗೆಯೇ LGBTQ ಅನ್ನೋದು ಕೂಡ ಒಂದು ಸಮುದಾಯ. ಆ ಸಮುದಾಯ ಬಂದು ತನ್ನ ಹಕ್ಕಿಗಾಗಿ ಹೋರಾಟಗಳನ್ನ ಮಾಡ್ತಾ ಇದೆ, ಮಾಡುತ್ತೆ ಕೂಡ. ಓಕೆನಾ? ಇವತ್ತಿನ ಒಂದೇ ರಾತ್ರಿಲಿ ಸ್ವತಂತ್ರಗಳು ಸಿಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಎಷ್ಟೋ ವರ್ಷಗಳಾಯ್ತು ನಮಗೆ ಸ್ವತಂತ್ರ ಸಿಗಕ್ಕೆ. ಹಾಗೇನೆ ಹಂತ ಹಂತವಾಗಿ ಬಂದಿದೆ. ಇವಾಗ ಸೊಸೈಟಿಲಿ ಸ್ವಲ್ಪ ಮಟ್ಟಿಗೆ ನಾವು ವಿಸಿಬಲ್ ಆಗ್ತಾ ಇದೀವಿ, ವಿಸಿಬಿಲಿಟಿ ಇದೆ, ಸ್ವಲ್ಪ ಇನ್ಕ್ಲೂಸಿವಿಟಿನೂ ಇದೆ. ಸೊ ಮುಂದಿನ ದಿನಗಳಲ್ಲಿ ಸಮಾಜ ನಮ್ಮನ್ನು ಒಪ್ಕೊಂಡು ಆದರಿಸ್ಬೋದು ಅಂತ ನಾನು ಅನ್ಕೊಳ್ತೀನಿ.
55 ವರ್ಷಗಳ ಹಿಂದೆ, ಅಂದರೆ ಜೂನ್ 28 1969ನೇ ಇಸ್ವಿನಲ್ಲಿ ನ್ಯೂಯಾರ್ಕ್ನಲ್ಲಿ ಜೆಂಡರ್ ಆ್ಯಂಡ್ ಸೆಕ್ಷುವಲ್ ಮೈನಾರಿಟೀಸ್ಗಳ ವಿರುದ್ಧ ಏನು ಪೊಲೀಸ್ ದೌರ್ಜನ್ಯ ಆಗ್ತಾ ಇತ್ತು, ಅದರ ವಿರುದ್ಧ ಸಮುದಾಯದವರು ಎದ್ದು ನಿಂತರು. ಸೊ ಆ ಕಾರಣ ಪ್ರಪಂಚಾದ್ಯಂತ ಜೂನ್ 28ನೇ ತಾರೀಕು ಒಂದು ರೈನ್ಬೋ ಫೆಸ್ಟಿವಲ್ ಅಂತ ನಾವು ಮಾಡ್ತೇವೆ. ಸೊ ಸಂಗಮ ಸಂಸ್ಥೆಯಾಗಿ ನಾವು ಕಳೆದ ವರ್ಷದಿಂದ ಪ್ರತಿ ವರ್ಷ ಜೂನ್ 28ನೇ ತಾರೀಕು ರೈನ್ಬೋ ಹಬ್ಬವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಸಮುದಾಯದವರು ಪೊಲೀಸ್ ದೌರ್ಜನ್ಯದ ವಿರುದ್ಧ ಎದ್ದು ನಿಂತ ತಹದರ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಇವತ್ತು ನಾವು ಕೇವಲ ಹಾಡು ನೃತ್ಯ ಅಷ್ಟೇ ಮಾಡದೆ, ಸಂಭ್ರಮವನ್ನು ಅಷ್ಟೇ ಮಾಡದೆ, ಇವತ್ತಿನ ದಿವಸ ನಾವು ಪ್ರಮುಖ ರಾಜಕಾರಣಿಗಳನ್ನು ಕೂಡ ನಾವು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ವಿ. ಸಿಟ್ಟಿಂಗ್ MLA ನಯನಾ ಮೋಟಮ್ಮ ಅವರು ಬಂದಿದ್ದರು, ಸೌಮ್ಯ ರೆಡ್ಡಿ ಅವರು ಬಂದಿದ್ದರು, ಮತ್ತು ಹ್ಯೂಮನ್ ರೈಟ್ಸ್ ಆ್ಯಕ್ಟಿವಿಸ್ಟ್ಗಳು ಕೂಡ ಬಂದಿದ್ದರು. ನಾವು ನಮ್ಮ ದಶಕಗಳಿಂದ ಮಾಡ್ತಾ ಇರ್ತಕ್ಕಂತಹ ಡಿಮ್ಯಾಂಡ್ಸ್ ಏನಿದೆ ಅದನ್ನು ಕೂಡ ನಾವು ಪ್ರಸ್ತಾಪ ಮಾಡಿದ್ದೀವಿ. ಅದಕ್ಕೆ ಪ್ರೋಗ್ರೆಸಿವ್ ಮತ್ತು ಯೂತ್ ಪೊಲಿಟಿಷಿಯನ್ ಆಗಿರ್ತಕ್ಕಂಥ ನಯನಾ ಮೋಟಮ್ಮ ಅವರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಜುಲೈ 15ರಿಂದ ಏನು ಸೆಷನ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಖಂಡಿತ ನಾನು ಇದನ್ನು ರೈಸ್ ಮಾಡ್ತೀನಿ, ಮುಖ್ಯಮಂತ್ರಿ ಮತ್ತು DCM ಇಬ್ಬರ ಹತ್ರನೂ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಇವತ್ತಿನ ದಿವಸದಿಂದ ಮತ್ತೆ ನಮಗೆ ಕೆಲಸ ಜಾಸ್ತಿ ಆಗಿದೆ. ಖಂಡಿತ ನಾವು ಅಧಿವೇಶನದಲ್ಲಿ ಭಾಗಿಯಾಗ್ತಕ್ಕಂಥ ಪ್ರತಿಯೊಬ್ಬ MLAಗಳನ್ನು ಮೀಟ್ ಮಾಡಬೇಕಾಗಿದೆ, ನಮ್ಮ ಡಿಮ್ಯಾಂಡನ್ನು ಕೊಡಬೇಕಾಗಿದೆ. ಇದು ಕೇವಲ ಸಂಭ್ರಮಾಚರಣೆ ಮಾತ್ರ ಅಲ್ಲದೆ ನಮ್ಮ ಹಕ್ಕೊತ್ತಾಯಗಳನ್ನು ಕೂಡ ಮಂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಇದು ಪ್ರತಿ ವರ್ಷ ಹೀಗೆ ನಿರಂತರವಾಗಿ ರೈನ್ಬೋ ಹಬ್ಬ ಎಂಬ ಹೆಸರಿನಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. Congress ಸರ್ಕಾರ ಏನು ಅಸ್ತಿತ್ವಕ್ಕೆ ಬಂದಿದೆ ನಮ್ಮ ರಾಜ್ಯದಲ್ಲಿ, ಖಂಡಿತ 5 ಗ್ಯಾರಂಟಿಗಳನ್ನು ನಮ್ಮ ಜೆಂಡರ್ ಆ್ಯಂಡ್ ಸೆಕ್ಷುವಲ್ ಮೈನಾರಿಟೀಸ್ಗೂ ಸಿಗಬೇಕು ಅಂತ ಅವ್ರೇನು ಪ್ರಣಾಳಿಕೆಯಲ್ಲಿ ಹೇಳಿದರು, ಅದು ಸಾಕಾರಗೊಂಡಿದೆ. ಫಾರ್ ಎಕ್ಸಾಂಪಲ್ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ. ಮುಂಚೆ ರೇಷನ್ ಕಾರ್ಡ್ ಇರಲೇಬೇಕು ಅಂತ ಮ್ಯಾಂಡೇಟ್ರಿ ಇತ್ತು, ಈಗ ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್ ಇದ್ದರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಸೊ ಅಪ್ಲೈ ಮಾಡೋಕ್ಕೆ ಹೋದಾಗ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರಬಹುದು, ಬಟ್ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಸರ್ಕಾರದಿಂದ. ಸೊ ಅದನ್ನು ನಾವು ಗಮನಿಸಲೇಬೇಕಾಗತ್ತೆ. ಬಟ್ ಅಫ್ಕೋರ್ಸ್ ಅವರ ಪ್ರಣಾಳಿಕೆಯಲ್ಲಿದ್ದಂತಹ ಪ್ರತಿ ವರ್ಷ 200 ಕೋಟಿ ಎತ್ತಿಡ್ತೀವಿ, ಕಾರ್ಪೊರೇಷನ್ ಮಾಡ್ತೀವಿ ಅಂತ ಹೇಳಿದರು, ಅದು ಕೂಡ ಆಗಿಲ್ಲ. ಸೊ ನಾವು ಅವ್ರನ್ನ ಖಂಡಿತ ಅದನ್ನು ಎಚ್ಚರಿಸುವ ಕಾರ್ಯ ಕೂಡ ನಡೀತಾನೇ ಇದೆ. ಸೊ ಉತ್ತಮವಾದ ಬೆಳವಣಿಗೆ ಅಂತಂದರೆ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು. ಸೊ ಅದರ ಫಲಾನುಭವಿಗಳು ನಮ್ಮವರು ಆಗ್ತಾ ಇರೋದು ಕೂಡ ನಾವು ಗಮನಿಸಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.